ಹಲೋ ಗೈಸ್, ಎಲ್ರಿಗೂ ನಮಸ್ಕಾರ. Welcome back to my channel. So ನಾವಿವತ್ತು ಬಂದಿರೋದು ಲಾಲ್ಬಾಗ್ಗೆನೆ. ಎಲ್ಲರಿಗೂ ಗೊತ್ತಿರುವ ಹಾಗೆ ಲಾಲ್ಬಾಗಲ್ಲಿ ಸ್ವತಂತ್ರ ದಿನಾಚರಣೆಯ ಈ ಒಂದು ವೇಳೆಯಲ್ಲಿ ಯಾವಾಗ್ಲೂ ಫ್ಲವರ್ ಶೋ ನಡೀತಾ ಇರುತ್ತೆ ಅಂತ ಹೇಳಿ ನಾವು ಒಂದು ಎಂಟ್ರೆನ್ಸಲ್ಲಿ ಒಂದು ಬೋರ್ಡ್ ಸಹ ನೋಡಿದ್ವಿ. ಬೋರ್ಡಲ್ಲಿ ಹಾಕಿತ್ತು, ಇದು 216ನೆಯ ಒಂದು ಫ್ಲವರ್ ಶೋ ನಡೀತಾ ಇರೋದು ಲಾಲ್ಬಾಗಲ್ಲಿ ಅಂತ ಹೇಳಿ. ಪ್ರತಿಯೊಂದು ವರ್ಷ ಈ ಒಂದು ಫ್ಲವರ್ ಶೋ ಡಿಫ್ರೆಂಟ್ ಥೀಮ್ಸಲ್ಲಿ ಮಾಡಿ ತುಂಬ ಚೆನ್ನಾಗಿ ಮಾಡಿರ್ತಾರೆ. ಸೊ ನಾವು ಸಹ ಈ ಒಂದು ಫ್ಲವರ್ ಶೋ ನೋಡೋಣ ಅಂತ ಹೇಳಿ ನಾನು, ನನ್ನ ಯಜಮಾನ್ರು, ನನ್ನ ಮಗು ಬಂದಿದ್ವಿ. ಎಂಟ್ರೆನ್ಸ್ ಟಿಕೆಟ್ ಬಗ್ಗೆ ಹೇಳೋದಾದರೆ ವಯಸ್ಸಾದವ್ರಿಗೆ ಮತ್ತು 12 ವರ್ಷ ಒಳಗಿನ ಮಕ್ಕಳಿಗೆ ಯಾವುದೇ ಒಂದು ಟಿಕೆಟ್ ಚಾರ್ಜಸ್ ಇರಲ್ಲ. ಅಡಲ್ಟ್ಸ್ಗೆ ವೀಕ್ ಡೇಸಲ್ಲಿ ಬಂದು 80 ರೂಪಾಯಿ ಇರುತ್ತೆ, ವೀಕೆಂಡ್ಸಲ್ಲಿ 100 ರುಪೀಸು. ಇದು ಒಂದು ಎಂಟ್ರಿ ಫೀಸ್ ಆಗಿರುತ್ತೆ ಈ ಒಂದು ಫ್ಲವರ್ ಶೋಗೆ. ಯಾರಾದರೂ ಬೆಂಗಳೂರಿಗೆ ಬರೋರಾಗಿದ್ದರೆ, ಇಲ್ಲಾಂತಂದರೆ ಇಲ್ಲಿವರೆಗೂ ಬೆಂಗಳೂರಲ್ಲಿ ಈ ಒಂದು ಬೊಟಾನಿಕಲ್ ಗಾರ್ಡನ್ ಅಂದರೆ ಲಾಲ್ಬಾಗ್ ನೋಡ್ದಿರೋರು ಖಂಡಿತ ಈ ಒಂದು ಪ್ಲೇಸಿಗೆ ಬಂದು ವಿಸಿಟ್ ಮಾಡಿ. ಯಾಕೆಂದರೆ ಲಾಲ್ಬಾಗ್ ತುಂಬ ವಿಶಾಲವಾದ ಒಂದು ಪ್ಲೇಸು, ತುಂಬ ತುಂಬ ದೊಡ್ಡದು. ಮತ್ತು ಫ್ಯಾಮಿಲಿ ಜೊತೆ ಬಂದರೆ ತುಂಬ ಎಂಜಾಯ್ ಮಾಡ್ಬೋದು ನೀವು, ಅಷ್ಟು ಚೆನ್ನಾಗಿರುತ್ತೆ ಈ ಒಂದು ಪ್ಲೇಸು. ನಾವು ಬೆಂಗಳೂರಲ್ಲಿದ್ದರೂ ಸಹ ನಾವು ಅಷ್ಟೊಂದು ಜಾಸ್ತಿ ಈ ಒಂದು ಫ್ಲವರ್ ಶೋಗೆ ಬಂದಿಲ್ಲ, ಯಾಕೆಂದರೆ ಟೈಮ್ ಸಿಕ್ಕಿರಲ್ಲ. ಇಲ್ಲಾಂದರೆ ಈ ಒಂದು ಇಂಡಿಪೆಂಡೆನ್ಸ್ ಡೇ ಟೈಮಲ್ಲಿ ಅಂತೂ ತುಂಬಾ ರಶ್ ಇರುತ್ತೆ. ಸೊ ಅದಕ್ಕೋಸ್ಕರ ನಾವು ಬಂದಿಲ್ಲ. ಈ ಸತಿ ನೋಡೋಣ ಫ್ಲವರ್ ಶೋ ಹೆಂಗಿರುತ್ತೆ ಅಂಥೇಳಿ. ನಾನೊಂದು 8 ಇಯರ್ಸ್ ಬ್ಯಾಕ್ ನಾನು ಬಂದಿದ್ದೆ ಈ ಫ್ಲವರ್ ಶೋಗೆ, ನೋಡಿದ್ದೀನಿ. ಆ ಟೈಮಲ್ಲಿ ನನಗೆ ಗೊತ್ತಿರೋ ಹಾಗೆ ತಾಜ್ ಮಹಲ್ ಒಂದು ಥೀಮ್ ಇಟ್ಕೊಂಡು ಥೀಮಲ್ಲಿ ಒಂದು ಫ್ಲವರ್ ಶೋ ಮಾಡಿದರು. ಸೊ ಈ ಸತಿ ನೋಡೋಣ ಅಂಥೇಳಿ ನಾವು ಸಹ ಬಂದಿದ್ವಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಫ್ಲವರ್ ಶೋ. ನಾನು ನಿಮಗೆ ಹೋಗ್ತಾ ಹೋಗ್ತಾ ನನ್ನ ವೀಡಿಯೋನ ಸ್ಕಿಪ್ ಮಾಡದೆ ನೋಡಿ, ನಿಮಗೆ ತೋರಿಸ್ತೀನಿ ಈ ಸತಿ ಯಾವ ಥೀಮಲ್ಲಿ ಈ ಒಂದು ಫ್ಲವರ್ ಶೋ ಮಾಡಿದ್ದಾರೆ ಅಂಥೇಳಿ.
ಮತ್ತು ದಾರಿ ಉದ್ದಕ್ಕೂ ನಿಮಗೆ ಇದೇ ಥರ ಸ್ಟಾಲ್ಸ್ ಎಲ್ಲ ಸಿಗುತ್ತೆ. ಜ್ಯೂಸ್ ಆಗಿರ್ಬೋದು ಅಥವಾ ಈ ಫ್ರೂಟ್ಸು, ಮತ್ತು ಸೌತೆಕಾಯಿ, ಮಾವಿನಕಾಯಿ, ಚುರುಮುರಿ ಆಗಿರ್ಬೋದು, ಕಡಲೆಕಾಯಿ ಮಸಾಲ, ಈ ಥರದ್ದು ತುಂಬ ವೆರೈಟಿಯಾಗಿ ಅಲ್ಲಿ ಫುಡ್ ಸಹ ಸಿಗುತ್ತೆ ತಿನ್ನೋದಕ್ಕೆ. ಬಟ್ ಏನಂದರೆ ತುಂಬ ಕಾಸ್ಟ್ಲಿ ಇರುತ್ತೆ. ನೀವೇನಾದರೂ ಆಚೆಯಿಂದ ನಾನು ಚಿಪ್ಸು ಇಲ್ಲಾಂದರೆ ಜ್ಯೂಸ್ ಬಾಟಲ್ಸು ಆ ಥರದ್ದೆಲ್ಲ ಏನಾದರೂ ತೊಗೊಂಬರ್ತೀನಿ ಅಂತ ಅನ್ನೋದಾದರೆ ಅಲ್ಲಿ ಒಳಗಡೆ ಅಲೌಡ್ ಇಲ್ಲ, ಆಚೆನೇ ತೆಗೆದಿಟ್ಕೊತಾರೆ, ಒಳಗಡೆ ಬಿಡೋದಿಲ್ಲ ಅದನ್ನು. ಸೊ ತಗೊಂಡು ಹೋಗಬೇಡಿ. ನಾವು ಹೋಗ್ಬೇಕಾದ್ರೆ ಇದು ಫೌಂಟೇನ್ ಸಹ ನೋಡಿದ್ವಿ, ನೋಡೋಕ್ಕೆ ತುಂಬ ಚೆನ್ನಾಗಿತ್ತು. ಸೊ ಅಲ್ಲಿ ನಾನೊಂದು ಸ್ವಲ್ಪ ಹೊತ್ತು ನಿಂತ್ಕೊಂಡು ನಾನು ನನ್ನ ಹಸ್ಬೆಂಡೆಲ್ಲ ಒಂದು ಫೋಟೋಸನ್ನು ತಗೊಂಡು ನಾವು ಅಲ್ಲಿಂದ ಹೊರಟ್ವಿ. ಲಾಲ್ಬಾಗ್ ಆ್ಯಕ್ಚುಲಿ ಈ ಸತಿ ಹೇಳಬೇಕು ಅಂದರೆ ಈ ಫ್ಲವರ್ ಶೋ ಅಲ್ಲಿ ತುಂಬಾ ಜನ ಇದ್ದರು. ಯಾವಾಗಲೂ ಇರ್ತಾರೆ ವರ್ಷ ವರ್ಷ ಮಾಡಬೇಕಾದ್ರೆ, ಬಟ್ ಈ ವರ್ಷ ನಾನು ನೋಡಿರೋ ಪ್ರಕಾರ ಸ್ವಲ್ಪ ಜಾಸ್ತಿನೇ ಇತ್ತು ಅಂತಲೇ ಹೇಳ್ಬೋದು.
ಈ ಥರ ಹೋಗಬೇಕಾದ್ರೆ ನನಗೆ ನರ್ಸರಿ ಎಲ್ಲನೂ ಇತ್ತು. ಸೊ ನಾನು ಒಳಗಡೆ ಹೋಗಿ ಏನೆಲ್ಲ ಪ್ಲ್ಯಾಂಟ್ಸ್ ಇರುತ್ತೆ ಅಂತ ನೋಡೋಣ ಅಂತ ಹೋದೆ. ಬಟ್ ನಾನು ಹೇಳ್ದಂಗೆ ಫ್ರೂಟ್ಸ್ ಹೆಂಗೆ ಬೆಲೆ ಜಾಸ್ತಿ ಇದೆಯೋ ಅದೇ ಥರ ಈ ಫ್ಲವರ್ಸ್, ಅಂದರೆ ಈ ಪ್ಲ್ಯಾಂಟ್ ಸಹ ತುಂಬ ಕಾಸ್ಟ್ಲಿ ಇತ್ತು. ಏನು ಇಲ್ಲಿ ನೋಡ್ತಿದ್ದೀರಲ್ಲ, ಈ ಪಾಟ್ಸ್ ಎಲ್ಲ 4 ಪಾಟ್ಗೆ 200 ರುಪೀಸ್ ಅಂತ ಇತ್ತು. ಒಂದು ಪಾಟ್ಗೆ 100 ರುಪೀಸ್ ಅಂತೆಲ್ಲ ಇತ್ತು. ಮತ್ತು ಈ ಥರ ಹ್ಯಾಂಗಿಂಗ್ ನೀವು ನೋಡ್ತಿದ್ದೀರಲ್ಲ, ಹ್ಯಾಂಗಿಂಗ್ ಪ್ಲ್ಯಾಂಟ್ಸ್ ಎಲ್ಲ 300 ರುಪೀಸು ಮತ್ತು 350 ರುಪೀಸು ಆ ಥರ ಎಲ್ಲ ಇತ್ತು. ತುಂಬಾ ಕಾಸ್ಟ್ಲಿ ಅನ್ನಿಸ್ತು ನನಗೆ. ಯೂಶ್ವಲಾಗಿ ನಾವು ಆಚೆ ಎಲ್ಲ ನೋಡಬೇಕಾದ್ರೆ, ಅಂದರೆ ನಾವು ಮನೆ ಹತ್ರ ಇರೋ ನರ್ಸರಿಯಲ್ಲೆಲ್ಲ ನೋಡಿದ್ರೆ ಕಡಿಮೆ ಇರುತ್ತೆ. ಈ ಒಂದು ಏನು ಹೇಳೋದು, ರೋಸ್ ಪ್ಲ್ಯಾಂಟ್ಸ್ ಎಲ್ಲ ಇರುತ್ತಲ್ಲ, ಅದೆಲ್ಲ 40 ರೂಪಾಯಿಗೇ ಸಿಗುತ್ತೆ. ಬಟ್ ಇಲ್ಲಿ ತುಂಬಾ ಕಾಸ್ಟ್ಲಿ ಇತ್ತು. ಜಸ್ಟ್ ನಾನು ನಿಮಗೆ ಒಂದು ಗ್ಲ್ಯಾನ್ಸಾಗಿ ತೋರಿಸ್ತಿದ್ದೀನಿ ಏನೆಲ್ಲ ಸಿಗುತ್ತೆ ಅಂಥೇಳಿ. ಮತ್ತು ಅದೇ ಥರ ಒಂದು 4-5 ನರ್ಸರಿ ಪ್ಲ್ಯಾಂಟ್ಸ್ ಇತ್ತು. ಸೊ ನಾನು ಒಳಗಡೆ ಹೋಗಿ ಏನೆಲ್ಲ ಪ್ಲ್ಯಾಂಟ್ಸ್ ಇರುತ್ತೆ ಅಂಥೇಳಿ ನಾನು ನೋಡ್ತಾ ಇದ್ದೆ. ಯೂಶ್ವಲಾಗಿ ನನಗೆ ಪ್ಲ್ಯಾಂಟ್ಸ್ ಅಂದರೆ ತುಂಬ ಇಷ್ಟ. ಮನೇಲಿ ತುಂಬ ಗಿಡಗಳಿಡಬೇಕು ಅಂತನ್ನೋದು ನನಗೆ ತುಂಬ ಆಸೆ. ಬಟ್ ಮೇ ಬಿ ಒಂದು ಸ್ವಂತ ಮನೆ ಅಂತ ನಾನು ಮಾಡಿದ್ಮೇಲೆ ನನ್ನ ಒಂದು ಗಾರ್ಡನ್ ಮಾಡಬೇಕು ಅನ್ನೋದು ನನಗೆ ಒಂದು ಪುಟ್ಟ ಆಸೆ ಇದೆ. ಸೊ ನಾನು ಜಸ್ಟ್ ನೋಡ್ತಾ ಇದ್ದೆ ಏನೆಲ್ಲ ಇದೆ ಅಂತ ಹೇಳಿ. ಮತ್ತು ಇಲ್ಲಿ ನೀವು ನೋಡ್ತಿದ್ದೀರಲ್ಲ, ಈ ಪ್ಲ್ಯಾಂಟ್ಸ್ ಎಲ್ಲನೂ ನಿಮಗೆ ರೀಸನಬಲ್ ಪ್ರೈಸಲ್ಲಿ ತೊಗೋಬೇಕು ಅಂದರೆ ಆಚೆ ತೊಗೊಳ್ಳೋದೇ ಒಳ್ಳೆಯದು. ಇದು ನೋಡಿ, ಇದು ಬಾನ್ಸಾಯಿ ಪ್ಲ್ಯಾಂಟ್ ಅಂತ ಹೇಳ್ತಾರೆ. ಇದು ನೋಡೋದಕ್ಕೆ ಸೇಮ್ ಟ್ರೀ ಥರನೇ ಇರುತ್ತೆ. ಅಂದರೆ ಒಂದು ಪಾಟಲ್ಲಿ ಟ್ರೀ ಬೆಳೆದ್ರೆ ಹೆಂಗಿರುತ್ತೋ ಆ ಥರ ಇದೆ. ಈ ಬಾನ್ಸಾಯಿ ಪ್ಲ್ಯಾಂಟು ತುಂಬಾ ಕಾಸ್ಟ್ಲಿ. ಸೊ ಇದರಲ್ಲಿ 300 ರುಪೀಸಿಂದ ಹಿಡಿದು 500 ರುಪೀಸ್ವರೆಗೂ ಇತ್ತು. ಸೊ ಜಸ್ಟ್ ನಿಮ್ಗೊಂದು ತೋರಿಸ್ತಿದ್ದೀನಿ ನೋಡಿ. ಈ ಪ್ಲ್ಯಾಂಟು 1000 ರುಪೀಸ್ ಇತ್ತು. ಮತ್ತು ಈ ಕ್ಯಾಕ್ಟಸ್ ಪ್ಲ್ಯಾಂಟು, ಆ ಥರ ವೆರೈಟಿ ಪ್ಲ್ಯಾಂಟ್ಸ್ ಎಲ್ಲ ತುಂಬಾ ಇತ್ತು. ನೋಡಿ, ಇದೆಲ್ಲ ಕ್ಯಾಕ್ಟಸ್ ಪ್ಲ್ಯಾಂಟು. ಮತ್ತು ನನಗೆ ನೋಡಿದ್ರಲ್ಲೇ ತುಂಬ ಕಮ್ಮಿ ಅನಿಸಿದ್ದು ಒಂದು ಚೆಂಡು ಹೂವು ಅಂತ ಹೇಳ್ತೀವಲ್ಲ, ಅದು ಬಂದು ಒಂದು 30 ರುಪೀಸ್ ಇತ್ತು. ಇರೋದ್ರಲ್ಲೇ ನಾನು ನೋಡಿದ್ರಲ್ಲೇ ಕಮ್ಮಿ ಅಂತಂದರೆ ಅದೊಂದೇ ಪ್ಲ್ಯಾಂಟ್ ಇದ್ದಿದ್ದು. ಮತ್ತು ಇನ್ನೆಲ್ಲ 100 ರುಪೀಸ್ ಮೇಲೇ ಇತ್ತು. ಸೊ ಜಸ್ಟ್ ನೀವು ನೋಡ್ಕೊಂಡು ಬನ್ನಿ ಯಾವ ಥರ ಎಲ್ಲ ಪ್ಲ್ಯಾಂಟ್ ಸಿಗುತ್ತೆ ಅಂಥೇಳಿ. ಮತ್ತು ಸೀಡ್ ಸಹ ಇಟ್ಟಿದ್ದರು. ಅಂದರೆ ಒಂದು ಸೀಡು 100 ರುಪೀಸು, 99 ರುಪೀಸ್ ಪ್ಯಾಕೆಟು, ಆಮೇಲೆ 70 ರುಪೀಸ್ ಆ ಥರ ಎಲ್ಲ ಇತ್ತು. ಸೊ ಅದನ್ನು ಜಸ್ಟ್ ನಾವು ನೋಡಿಕೊಂಡು ಅಲ್ಲಿಂದ ತಿರ್ಗಾ ಗ್ಲಾಸ್ ಹೌಸ್ಗೆ ಹೊರಟ್ವಿ.
ಈ ಒಂದು ಫ್ಲವರ್ ಶೋ ಆಗಸ್ಟ್ 8ನೇ ತಾರೀಕಿಂದ ಶುರುವಾಗಿ ಆಗಸ್ಟ್ 19ನೇ ತಾರೀಕುವರೆಗೂ ಇತ್ತು. ನಾವು ಹೋಗಿದ್ದಿದ್ದು ಆಗಸ್ಟ್ 16ನೇ ತಾರೀಕು. ನನಗೆ ಸ್ವಲ್ಪ ವೀಡಿಯೋಸ್ ಎಲ್ಲ ಅವತ್ತೇ ಅಪ್ಲೋಡ್ ಮಾಡೋಕ್ಕಾಗಿಲ್ಲ, ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಯಾಕೆಂದರೆ ಸ್ವಲ್ಪ ಬ್ಯುಸಿಯಾಗಿದ್ದೆ, ಅದಕ್ಕೋಸ್ಕರ ವಾಯ್ಸ್ ಓವರೆಲ್ಲ ಕೊಡಬೇಕಿತ್ತಲ್ಲ. ನೀವೇನಾದರೂ ಪ್ಲ್ಯಾನ್ ಮಾಡ್ತಾಯಿದ್ದರೆ ಈಗ ಪ್ಲ್ಯಾನ್ ಮಾಡಬೇಡಿ, ಯಾಕೆಂದರೆ ಆಲ್ರೆಡಿ ಫ್ಲವರ್ ಶೋ ಮುಗಿದಿದೆ. ನೀವು ಇವಾಗ ನೋಡ್ತಾ ಇರೋದು ಗ್ಲಾಸ್ ಹೌಸು. ಈ ಗ್ಲಾಸ್ ಹೌಸಲ್ಲೇ ಪ್ರತಿಯೊಂದು ವರ್ಷವೂ ಫ್ಲವರ್ ಶೋ ನಡೆಯೋದು. ಈ ಸತಿ ಯಾವ ಥೀಮ್ ಮೇಲೆ ಈ ಒಂದು ಫ್ಲವರ್ ಶೋ ಮಾಡಿದರು ಅಂತ ಹೇಳಿದ್ರೆ, Dr.B.R Ambedkar ಅವರ ಒಂದು ಲೈಫ್ ಹಿಸ್ಟ್ರಿನೇ ಬೇಸಾಗಿ ಇಟ್ಕೊಂಡು ಈ ಒಂದು ಥೀಮನ್ನು ಮತ್ತು ಫ್ಲವರ್ ಶೋನ ಮಾಡಿದರು. ಬಟ್ ಅನ್ಫಾರ್ಚುನೇಟ್ಲಿ ನಮಗೆ ಪಕ್ಕದಲ್ಲಿ ಹೋಗಿ ನೋಡೋಕ್ಕಾಗಲಿಲ್ಲ ಮತ್ತು ನಿಮಗೆ ತೋರ್ಸೋಕ್ಕಾಗಿಲ್ಲ. ಯಾಕೆಂದರೆ ತುಂಬ ಅಂದರೆ ತುಂಬ ರಶ್ ಇತ್ತು. ಮತ್ತು ಅವತ್ತು ಸಹ ಬಿಸಿಲು ಜಾಸ್ತಿ ಇತ್ತು. ಯಾವಾಗಲೂ ಬೆಂಗಳೂರಲ್ಲಿ ಬಿಸಿಲು ಇರೋದಕ್ಕಿಂತ ಈ ನಾವು ಹೋಗಿದ್ದ ದಿನ ತುಂಬಾ ಬಿಸಿಲಿತ್ತು. ಸೊ ತುಂಬ ಹೊತ್ತು ನಿಂತ್ಕೊಳ್ಳೋಕ್ಕಾಗಲಿಲ್ಲ. ಮತ್ತು ಕ್ಯೂ ನೋಡಿನೇ ನಮಗೆ ಭಯ ಆಗೋಯ್ತು. ಯಾಕಂದರೆ ಮಗುನ ಸಹ ನಾವು ಕರ್ಕೊಂಡೋಗಿದ್ವಿ. ಸೊ ಅದಕ್ಕೋಸ್ಕರ ಮಗುನ ಇಟ್ಕೊಂಡು ತುಂಬ ಹೊತ್ತು ನಿಂತ್ಕೊಳ್ಳೋಕ್ಕಾಗಲ್ಲ ಕ್ಯೂವಲ್ಲಿ ಅಂತ ಹೇಳಿ ನಾವು ಹೋಗೋದು ಬೇಡ ಅಂದ್ಕೊಂಡು ಜಸ್ಟ್ ದೂರದಿಂದ ಒಂದು ಫೋಟೋಸು ಮತ್ತು ವೀಡಿಯೋಸ್ ಎಲ್ಲ ತೊಗೊಂಡು ನಾವು ಅಲ್ಲಿಂದ ಹೊರಟ್ಬಿಟ್ವಿ. ಈ ಥರ ಹೋಗಬೇಕಾದ್ರೆ ನಮಗೆ ಫೌಂಟೇನ್ ಸಹ ಸಿಕ್ತು. ನನ್ನ ಮಗನಿಗೆ ಈ ಫೌಂಟೇನ್ಸು ಮತ್ತು ನೀರು ಇದನ್ನೆಲ್ಲ ನೋಡೋಕ್ಕೆ ಅವ್ನು ತುಂಬ ಇಷ್ಟಪಡ್ತಾನೆ. ಸೊ ಅದಕ್ಕೋಸ್ಕರ ಅವನಿಗೆ ಕರ್ಕೊಂಡೋಗಿ ಆ ಫೌಂಟೇನ್ನೆಲ್ಲ ತೋರಿಸ್ತಾ ಇದ್ವಿ. ಅವ್ನು ನೋಡಿ ತುಂಬ ಖುಷಿ ಪಡ್ತಾಯಿದ್ದ. ಮತ್ತು ನಾವು ಸಹ ಅಲ್ಲಿ ನಿಂತ್ಕೊಂಡು ಒಂದೆರಡು ಫೋಟೋಸನ್ನು ತಗೊಂಡು ಅಲ್ಲಿಂದ ನಾವು ಹೊರಟ್ವಿ. ಈ ಒಂದು ಫ್ಲವರ್ ಶೋಗೆ ಈ ಒಂದು ಇಂಡಿಪೆಂಡೆನ್ಸ್ ಡೇ ದಿನ ಮಾತ್ರ ಸುಮಾರು ಒಂದು 2,10,000 ಜನ ವಿಸಿಟರ್ಸ್ ಬಂದು ವಿಸಿಟ್ ಮಾಡಿದ್ದಾರೆ, ಫ್ಲವರ್ ಶೋನ ನೋಡಿದ್ದಾರೆ. ಮತ್ತು ಇದರಿಂದ 92,50,000 ರೆವೆನ್ಯೂ ಬಂದಿದೆ ಅಂತ ಹೇಳಿ ನಾನು ನ್ಯೂಸಲ್ಲಿ ನೋಡಿದೆ. ಮತ್ತು ರಿಸರ್ಚ್ ಮಾಡಿದಾಗ ಕೂಡ ನನಗೆ ಈ ಒಂದು ಇನ್ಫಾರ್ಮೇಷನ್ ಸಿಕ್ತು. ಸೊ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಬೇಕು ಅಂದ್ಕೊಂಡೆ. ನೀವು ಸಹ ಬಂದು ವಿಸಿಟ್ ಮಾಡ್ಬೋದು. ನಮಗೆ ಇನ್ನೇನು ನೋಡೋಕ್ಕೆ ಇರಲಿಲ್ಲ, ಯಾಕೆಂದರೆ ನಾವು ಆಲ್ರೆಡಿ ಲಾಲ್ಬಾಗ್ನ ತುಂಬ ಸತಿ ವಿಸಿಟ್ ಮಾಡಿದ್ದೀವಿ. ಇನ್ನು ನೋಡೋದಕ್ಕೆ ತುಂಬಾ ಪ್ಲೇಸಸ್ ಇದೆ. ನೀವು ಲಾಲ್ಬಾಗ್ ಬಂದರೆ ನೀವು ನೋಡಿ. ಇವಾಗ ವಾಟರ್ ಫಾಲ್ಸ್ ಥರನೂ ಮಾಡಿದ್ದಾರೆ. ನಾವು ಹೋಗಿದ್ದಾಗ ವಾಟರ್ ಫಾಲ್ಸ್ ಎಲ್ಲ ಇರಲಿಲ್ಲ, ಸೆಟಪ್ ಎಲ್ಲ ಇರಲಿಲ್ಲ, ಯಾಕೆಂದರೆ ಆಫ್ ಮಾಡಿದರು ಅನಿಸುತ್ತೆ. ಬಟ್ ನೀವು ಹೋದರೆ ಆ ಪ್ಲೇಸ್ ಸಹ ನೀವು ವಿಸಿಟ್ ಮಾಡಿ ನೋಡ್ಬೋದು. ಮತ್ತು ಬೆಟ್ಟದ ಮೇಲೆ ನಿಮಗೆ ಒಂದು ಚಿಕ್ಕದು ಮಂಟಪ ಥರ ಇದೆ. ಅಲ್ಲಿಂದ ನೀವು ನಿಂತ್ಕೊಂಡು ನೋಡಿದ್ರೆ ಫುಲ್ ಲಾಲ್ಬಾಗ್ ವ್ಯೂ ನಿಮಗೆ ಕಾಣಿಸುತ್ತೆ. ಸೊ ಅದನ್ನು ಕೂಡ ನೀವು ಹೋಗಿ ಎಕ್ಸ್ಪ್ಲೋರ್ ಮಾಡಿ. ಇಲ್ಲಿಗೆ ನಾನು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಮತ್ತು ಶೇರ್ ಮಾಡಿ, ಮತ್ತು ಕಮೆಂಟ್ ಮಾಡಿ. ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಸಹ ಮಾಡಿ. I will see you in the next video, guys. Take care. Bye.